ನೋವು ಅನಿಸುತ್ತೆ ನಮ್ಮ ಜನರ ಮೇಲೆ ಅಲ್ಲೇ ಮಾಡಿದ್ರೆ ಪ್ರತಿಕಾರವನ್ನ ನಾವೇನು ಸುಂಕ ನೀವೇನು ಬೆದರ್ಸ್ಬಹುದು ನನಗೆ ಅವ್ರ ಪಿತೂರು ನೋಡಿದ್ರೆ ಇನ್ನೊಂದು ಸ್ವಲ್ಪ ಗೋಲಿ ಗೋಲಿಬಾರ್ ಮಾಡ್ಲಿಕ್ಕೆ ಅವ್ರು ಎಸೆ ತೆಗೆದಿಲ್ಲ ಅಷ್ಟು ಮಟ್ಟ ಅಂತ ಅನುಮಾನ ವ್ಯಕ್ತವಾಗ್ತದೆ ನೀವು ಏನೇ ಮಾಡಿ ಈ ಹೋರಾಟ ನಿಲ್ಲಿಸಲಿಕ್ಕೆ ಯಾರು ಕೇಳಿ ಸಾಧ್ಯ ಇಲ್ಲ ಇದೇ ರೀತಿ ಮಾಡ್ತಾ ಹೋದರೆ ಇವತ್ತು ಎರಡು ನೀವು ಹೇಳ್ಬಿಟ್ರಿ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾರಣಕ್ಕೂ ಮೀಸಲಿ ಕೊಡೋಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಟ್ರಿ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ ಇವತ್ತು ನಮ್ಮ ಜನ ಏನಿವತ್ತು ಅಮಾಯಕನ ಕೆಲವು ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂಥ ಕೆಲಸ ಮಾಡದೆ ಹೋದರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಕರೆ ಕೊಡಬೇಕಾಗತ್ತೆ ಈ ಸರ್ಕಾರದ ಏನೊಂದು ದೃಶ್ಯ ಕೃತ್ಯವನ್ನು ಖಂಡಿಸಿ ನಾಳೆ ಬಿಟ್ಟು ನಾಡಿದ್ದು ಅಂದರೆ ಗುರುವಾರ ದಿವಸ ಬಹುತೇಕ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಸಾರಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿರಿ ನಿಮ್ಮ ನಿಮ್ಮ ತಾಲೂಕು ಮಟ್ಟದ ರಸ್ತೆ ಮಾಡಿ ಮಾಡಿರಿ ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿರಿ ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ಮಾಡತಕ್ಕಂಥ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವು ಏನು ಇವರಿಬ್ಬರಾದರೆ ಯಾರು ಎ ಡಿ ಜಿ ಪಿ ಮತ್ತು ಪೊಲೀಸ್ ಕಮಿಷನರ್ ಇವರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ ಅದ್ರ ಜೊತೆಯಲ್ಲಿ ಇಲ್ಲಿ ಗಾಯಲಿಗಳು ಏನಂದರೆ ಆ ಗಾಯಲಿಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯದ ನಾವೆಲ್ಲರೂ ಕೂಡಿ ನಮ್ಮ ಸಮಾಜ ಎಷ್ಟು ಜನ ಗಾಯಲಾಗಿದ್ದಾರೆ ಎಷ್ಟು ಜನ ತೊಂದರೆ ಪಟ್ಟು ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನು ನಾವೆಲ್ಲ ಮಾಡ್ತೀವಿ ಅದಕ್ಕಾಗಿ ನಾನು ಅವ್ರೆಲ್ಲರೂ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾವು ಕರ್ದಾವಂತ ನೀವೆಲ್ಲ ಬಂದಿರಿ ಬೆಂಬಲ ಕೊಟ್ಟು ರೊಟ್ಟಿ ಬುತ್ತಿ ಕಟ್ಕೊಂಡ್ಬಂದಿರಿ ಭಾಳ ನಿಮಗೆ ಎಲ್ಲೋ ಒಂದು ತೊಂದರೆ ಆಗಿರ್ಬೋದು ಆದರೆ ನಿಮ್ಗೆ ಆಗಿರ್ತದೆ ತೊಂದರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಟೂಯೆ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸ್ಕೊಂಡು ನಾವು ಮಕ್ಕಳಿಗೆ ನ್ಯಾಯ ಕೊಟ್ಟಿವಂಥ ಇತಿಹಾಸ ಪಾತ್ರ ಆಗ್ತೀರಿ ನಿಮ್ಮ ನೋವಿನ ಜೊತೆಯಲ್ಲಿ ನಿಮ್ಮ ಸಂಕಟ ಜೊತೆ ನಾವು ಇಡ್ತೀವಿ ಯಾವ ಕಾರಣ ದೃತ್ತಿಗಳು ಬೇಡ ನಿಮಗೇನು ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ ಅದಕ್ಕೆ ತಕ್ಕ ಉತ್ತರವನ್ನು ನಾವೆಲ್ಲ ಪಂಚಮ ಶಾಲೆಗಳು ಕೊಡಲಿಕ್ಕೆ ಈ ಚೆನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಎನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಡೀ ನಮ್ಮ ಸಮಾಜ ನಾಯಕರು ನಾವೆಲ್ಲ ಇದ್ದೀವಿ ಧೈರ್ಯವಾಗಿರುವಂಥ ಪ್ರಯತ್ನ ಮಾಡ್ರಿ ನಿಮ್ಮ ಒತ್ತಿಗೆ ಹಾಗಾಗಿ ಹನ್ನೆರಡನೇ ತಾರೀಕು ಎಲ್ಲ ನಮ್ಮ ಪಂಚಮ ಶಾಲೆಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ನಿಮ್ಮ ತಾಲೂಕು ರಸ್ತೆಗಳನ್ನು ಜಿಲ್ಲಾ ರಸ್ತೆಗಳನ್ನು ರಾಜ್ಯ ಬದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು ಮತ್ತೆ ಮುಂದಿನ ಹೋರಾಟವನ್ನು ನಾವು ಅವತ್ತು ದಿವಸ ನಾವು ಪ್ರಕಟಗೊಳಿಸ್ತೀವಿ ಅಂತೇಳಿ ಈ ಮೂಲಕವಾಗಿ ಮಾಧ್ಯಮದಲ್ಲಿ ಸಿಎಂ ಅವರು ನಾವು ಸಿಎಂ ಅವರು ನಾವು ಕರೆದಿದ್ದೀವಿ ಬರ್ಬೇಕಂತೇಳಿ ಅವರು ಬರಲಿಲ್ಲ ಅದಕ್ಕೆ ನೀವು ಇದ್ದಲ್ಲೇ ಹೋಗ್ತೀವಿ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಇದ್ದಲ್ಲೇ ಹೋಗ್ತೀವಿ ಅಂತೇಳಿ ಶಾಂತಿಯಿಂದ ಬರುವಂಥ ಪ್ರಯತ್ನ ಮಾಡಿದರೆ ಹೈವೇ ರೋಡ್ನಲ್ಲಿ ಲಾಟ್ರಿ ಚಾರ್ಜ್ ಮಾಡುವಂಥ ಹೈವೇ ರೋಡಲ್ಲಿ ಬ್ಯಾರಿಕೇಡ್ ಮಾಡುವ ಪ್ರಯತ್ನ ಮಾಡಿ ದುಷ್ಕೃತ್ಯ ಮಾಡಿದ್ರು ಅವರು ಕರಿದ್ರಪ್ಪ ನಾವೇ ಹೋಗ್ತಿದ್ದಿಲ್ಲ ಕರಿವಂಥ ಸೌಜನ್ಯನೂ ಮಾಡಲಿಲ್ಲ ಮೂರು ಜನ ಮಂತ್ರಿಗಳು ಬಂದಿಲ್ಲ ಅವ್ರ ಸ್ಪೀಚ್ ನೀವು ಕೇಳಿದಿರುತ್ತಾನೆ ಮೂರು ಜನ ಸ್ಪೀಚ್ ಅವ್ರ ಬಾಯ್ಗೆ ಏನಾದ್ರು ಬಂತ ಸಿ ಎಂ ಕರ್ದ ಬರೀ ಸ್ವಾಮೀಜಿ ಅಂತೇಳಿ ನಿಮ್ಮ ಅಭಿಪ್ರಾಯವನ್ನ ಕೇಳೋಕೋಸ್ಕರ ಬಂದ ತಿಳಿದ್ರು ಬರ್ತು ಮುಖ್ಯಮಂತ್ರಿಗಳು ನಿಮ್ಗೆ ಕರ್ಕೊಂಡೋಗಿ ಕರೆದ್ರು ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಮಾಡಲಿಲ್ಲ ಹಾ ಹೋಗ್ತಿದ್ವಿ ಅವ್ರು ಕರೆದಿದ್ರೆ ಒಂದು ಸಚಿವರ ಬಾಯ್ ಒಂದ್ ಶಬ್ದ ಬಂತ ಬರ್ಲಿಲ್ಲ ಅದಕ್ಕೆ ನ್ಯಾಯ ಮಾಡಿದ್ವಿ ನಿಮ್ಗೆ ಸಿಎಂ ಅವರು ಲಿಂಗಾಯತ ಮೇಲೆ ಗೌರವ ಕೊಡೋಕೆ ಗೊತ್ತಿತ್ತು ಆ ಪುಣ್ಯಾತ್ಮರ ನಾನೇ ಹೋಗ್ತೀವಿ ಅಂತ ಹೇಳಿ ನಾವೇ ಒಂಟಿದ್ವಿ ಹೋಗಿ ನಮ್ಮ ನನ್ನ ಒಬ್ಬನೇ ಕರೆಬೇಕಾಗಿಲ್ಲ ನಾವೆಲ್ಲ ಹೋಗಿ ನಮ್ ಇದ್ರೆ ಏನು ಉತ್ತರ ಹೇಳ್ತಿರೋ ಉತ್ತರ ಹೇಳಿ ಅಂತೀವಿ ಈ ಭಾವನಿಂದ ಹೋದಂತಹ ಶಾಂತಿ ಅಥವಾ ಈ ರೀತಿ ಸದೆ ಬಡಿಯೋ ಪ್ರಯತ್ನ ಮಾಡತಕ್ಕಂಥದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ಮಾಡ್ತಕ್ಕಂಥ ದೊಡ್ಡ ಅವಮಾನ ಇದರ ಉತ್ತರವನ್ನು ಸರಿಯಾಗಿ ನಾವು ಪಾಠ ಕಲಿಸ್ತೀವಿ ಅಂತೇಳಿ ಈ ಮೂಲಕ ಹೇಳಿಕೆ ಇಚ್ಛೆ ಪಡ್ತೀನಿ ನೋಡ್ರಿ ಅದ್ರ ಬಗ್ಗೆ ನಾವು ಯಾಕೆ ಹೇಳ್ತೀರಿ ಅಯ್ಯೋ ಲಕ್ಷ ಜನ ಬಂದರ ಬಗ್ಗೆ ಮಾತಾಡ್ಬಿಟ್ಟು ಯಾರೋ ಅವ್ರ ಬಗ್ಗೆ ಹೇಳ್ತೀರಪ್ಪ ಅಂತಂದ್ರೆ ಅಲ್ಲ ಅಲ್ಲ ಅದು ಬಿಟ್ಟರೆ ಅದನ್ನ ಯಾಕೆ ಕರ್ಶ ನನಗೆ ಸಮಾಜ ಲಕ್ಷ ಜನ ಇದಾರೆ ಬಂದಿದ್ದನ್ನು ನಾನು ಸ್ವಾಗ ಬಂದ ಜನರ ಪರವಾಗಿ ಹೊರತು ನೆಗೆಟಿವ್ ಮಾತಾಡೋರ ಬಗ್ಗೆ ನಾನು ಇನ್ನೂ ಕಾಮೆಂಟ್ ಮಾಡ್ಕೋಲ್ಲ